ಈ ಬಗ್ಗೆ ಯೋಚಿಸಿದಾಗ ಒಂದು ಸೊಸೈಟಿಯನ್ನು ಹಳೆಯಂಗಡಿಯಲ್ಲಿ ಮಾಡಬೇಕು, ಆ ಮೂಲಕ ಹಳೆಯಂಗಡಿ ಪರಿಸರದಲ್ಲಿ ಸಹಕಾರಿ ಕ್ರಾಂತಿ ಮಾಡಬೇಕು, ಸಹಕಾರ ರಂಗದಲ್ಲಿ ಇನ್ನೊಂದು ಮೈಲ್ಗಲ್ಲನ್ನು ಏರಬೇಕೆಂಬ ದೃಷ್ಟಿಯಿಂದ ಈ ಬಗ್ಗೆ ಚಿಂತನೆ ಮಾಡಿಕೊಂಡು ಪ್ರಥಮವಾಗಿ ನಾನು ಭೇಟಿ ಕೊಟ್ಟದ್ದು ಶಾಂತ ಶೆಟ್ಟಿ ಮನೆಗೆ. ನನ್ನ ಮಾರ್ಗದರ್ಶಕರು ಹಾಗೂ ಎಲ್ಲ ವಿಷಯಗಳಲ್ಲಿ ನನಗೆ ಸಹಾಯ ಮಾಡಿದವರು ಅಥವಾ ಬುದ್ಧಿವಾದ ಹೇಳಿದವರು. ಆಗ ನನಗೆ ಅವರ ಮೊದಲನೇ ಮಾತು, ನೀನು ಇದು 10 ವರ್ಷದ ಮುಂಚೆ ಯೋಚನೆ ಮಾಡಬೇಕಾಗಿತ್ತು, ಇನ್ನು ತಡೆ ಮಾಡಬೇಡ, ಆದಷ್ಟು ಬೇಗ ನೀನು ಈ ಬಗ್ಗೆ ಕಾರ್ಯ ತತ್ಪರರಾಗು, ನನ್ನಿಂದ ಏನು ಮ್ಯಾಕ್ಸಿಮಮ್ ನಿಮ್ಗೆ ಸಹಾಯ ಮಾಡಲಿಕ್ಕೆ ಉಂಟು, ನಾನು ಇದ್ದೇನೆ ನಿನ್ನೊಟ್ಟಿಗೆ ಹೇಳಿಕೊಂಡು ಮಾತು ಕೊಟ್ಟಿದ್ದು. ಕೆಲವರಿಗೆ ಗೊತ್ತಿತ್ತು. ಅವರು ಪ್ರತಿಯೊಂದು ವಿಷಯದಲ್ಲಿ ಕೂಡ ವೆರಿ ಡೀಪ್ ಆಗಿ ಅಥವಾ ಬಹಳ ಒಂದು ಅದರ ಸಂಪೂರ್ಣ ಅರ್ಥವನ್ನು ಮಾಡಿಕೊಂಡು ನಮಗೆ ಎಲ್ಲ ಬುದ್ಧಿವಾದ ಹೇಳಿದವರು. ಹಳೆಯಂಗಡಿ ಪರಿಸರದಲ್ಲಿ ಎಲ್ಲ ರಂಗದಲ್ಲಿ ಕೂಡ ಅವರು ಕೆಲಸ ಮಾಡಿದವರು. ಸಹಕಾರಿ ಇರ್ಬೋದು, ಧಾರ್ಮಿಕ ಇರ್ಬೋದು, ಸಾಮಾಜಿಕ ಇರ್ಬೋದು, ಶೈಕ್ಷಣಿಕವಾಗಿ ಎಲ್ಲವನ್ನು ಅವರ ಅವರ ಸೇವೆ ಅಪಾರ. ಈ ಸೇವೆಗೆ ಪೂರಕವಾಗಿಯೇ ಪಂಜದಲ್ಲಿ ಇರುವ ಸರ್ಕಾರಿ ಶಾಲೆಗೆ ಊರಿನವರ ಗ್ರಾಮಸ್ಥರ ಬೇಡಿಕೆಗೆ ಅನುಗುಣವಾಗಿ ಅಂದಿನ ಸರ್ಕಾರ ಶ್ರೀ ಕೆ ಅಭಯಚಂದ್ರವರ ಮೂಲಕ ಆ ಶಾಲೆಗೆ ಅವರ ಹೆಸರನ್ನು ಇಡಲಿಕ್ಕೆ ಸಾಧ್ಯವಾಯಿತು.
ಚಿಂತಿಲ್ಲ, ತಿಳಿದ ಮಹಾತ್ಮರಿಗೆ ತಿಳಿದಿಲ್ಲ, ತಿಳಿದ ಮಹಾತ್ಮರನ್ನು ಬಿಟ್ಟಿಲ್ಲ. ಏರುವ ದಂಡಿಗೆ ನೂರಾರು ಮಂದಿಯು, 3 ದಿನದ ಭಾಗ್ಯ ಕ್ಷಣ ಕ್ಷಣವು ಅಂತ ದಾಸರು ಹೇಳಿದ್ದಾರೆ. ಯಾಕಂದ್ರೆ ಜನನ ಮತ್ತು ಮರಣ ಅದು ದೇವರು ಮನುಷ್ಯನಿಗೆ ಕೊಟ್ಟಂತ ವರ ಅಂತ ಹೇಳ್ಬೋದು. ಅದು ಯಾರಿಗೂ ತಿಳಿದಿಲ್ಲ. ಯಾಕೆ ಹೇಳ್ತೇನೆ ಅಂದ್ರೆ, ಶಾಂತರಾಮ ಶೆಟ್ರ ಮಾವ ಶ್ರೀಯುತ ಶಂಭುಮನ್ಯವರು, ಪಂಜದ ಗುತ್ತು ಶಂಭುಮಲ್ಯವರು ಪ್ರತಿಷ್ಠಿತ ಪಂಜದ ಗುತ್ತಿನಲ್ಲಿ ಜನಿಸಿದರು. ಆಗಿನ ಬ್ರಿಟಿಷ್ ಸರ್ಕಾರದ ಒಂದು ಆಡಳಿತದಲ್ಲಿ ಅವರಿಗೆ ಕೃಷಿ ಶಿರೋಮಣಿ ಅಂತ ಒಂದು ಬಿರುದನ್ನು ನೀಡಿತು ಆ ಮನೆತನದಲ್ಲಿ. ಆ ನಂತರ ಆ ಮನೆತನದಲ್ಲಿ ಅವರ ಸ್ವರ್ಗಸ್ಥರಾದ ನಂತರ ಶ್ರೀಯುತ ಶಾಂತಾರಾಮ ಶೆಟ್ಟರು ಅವರ ಹೆಸರನ್ನು ಉಳಿಸಿದ್ರು ಅಂತ ನಾನು ಹೇಳ್ತಾ ಇದ್ದೇನೆ.
ಗ್ರಾಮಾಭಿವೃದ್ಧಿ ಯೋಜನೆ ಮುಲ್ಕಿ ವಲಯ ಇವರಿಗೂ ಸೊಸೈಟಿಯ ಪರವಾಗಿ ಆತ್ಮೀಯ ವಂದನೆಗಳು. ವೇದಿಕೆಯಲ್ಲಿ ಉಪಸ್ಥಿತರಿರುವ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಎಲ್ಲ ಸದಸ್ಯರುಗಳು, ಗ್ರಾಹಕರಿಗೂ, ಹಿತೈಷಿಗಳಿಗೂ ತುಂಬ ಹೃದಯದ ಧನ್ಯವಾದಗಳು. ಸೊಸೈಟಿ.